Doddaballapura taluk Aralumallige ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೆಸ್ಟೋರೆಂಟ್ ಜನರಲ್ ಲೈಸೆನ್ಸ್ ಹೊಂದಿರುವ ನರಸಿಂಹಮೂರ್ತಿ ಅನ್ನೋರು ಪರವಾನಗಿ ನವೀಕರಣಕ್ಕೆ ಪಿಡಿಒ ಬಳಿ ಹೋಗಿದ್ರು. ಪರವಾನಗಿ ನವೀಕರಿಸಿಕೊಡಲು ಐದು ಲಕ್ಷ ಲಂಚದ ಹಣಕ್ಕೆ ಪಿಡಿಒ ಬೇಡಿಕೆ ಇಟ್ಟಿದ್ರು. ಇಬ್ಬರ ನಡುವೆ ಹಣದ ವಿಚಾರಕ್ಕೆ ಮಾತುಕತೆ ನಡೆದು ಮೂರುವರೆ ಲಕ್ಷ ಕೊಡೋದಾಗಿ ಅರ್ಜಿದಾರ ನರಸಿಂಹಮೂರ್ತಿ ಒಪ್ಪಿಕೊಂಡಿದ್ರು.
ಎರಡು ವರ್ಷದಿಂದಾನು ಇವನು ಇದೇ ಕೆಲಸ ಇಂದು.
ಯಾವ ಪಂಚಾಯತಿ?
ಅಳಮಲ್ಗೆ ಪಂಚಾಯತಿ ಅಳಮಲ್ಗೆ ಪಂಚಾಯತಿ ಈ ಒಂದು ಇದೇ ಕೆಲಸ ಬರೀ ದುಡ್ಡು ತಿನ್ನು. ಮುಂಚೆ ಒಂದು ಸಲ ಮೂರು ಲಕ್ಷ ಮೂರು ಲಕ್ಷ ತೊಗೊಂಡಿದ್ದಾನೆ ಕಮರ್ಷಿಯಲ್ ಪೇಪರ್ಗೆ. ಆಮೇಲೆ ಅದಕ್ಕೆ ಮುಂಚೆ ರೆಸ್ಟೋರೆಂಟ್ ಲೈಸೆನ್ಸ್ಗೆ ಎರಡೂವರೆ ತೊಗೊಂಡಿದ್ದಾನೆ.
ಆದರೆ ನರಸಿಂಹಮೂರ್ತಿ ಲಂಚದ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಕಳೆದ ಮಂಗಳವಾರ ಪಿಡಿಒ ನಿರಂಜನ್ ಅವರು ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯಿತಿ ಆವರಣದಲ್ಲಿರುವ ಉದ್ಯೋಗ ಖಾತ್ರಿ ಯೋಜನೆ ಸಹಾಯಕ ನಿರ್ದೇಶಕರ ಕೊಠಡಿಯಲ್ಲಿ ಮೂರುವರೆ ಲಕ್ಷ ರೂಪಾಯಿ ಲಂಚದ ಹಣ ಪಡೆಯುವಾಗ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಅಧಿಕಾರಿಯನ್ನ ವಶಕ್ಕೆ ಪಡೆದಿದ್ದಾರೆ. ದೂರುದಾರರಾದ ನರಸಿಂಹಮೂರ್ತಿ ಮಾತನಾಡಿ, ನನಗೆ ಹೃದಯ ಶಸ್ತ್ರಚಿಕಿತ್ಸೆಯಾಗಿದೆ. ಬಾರ್ ವ್ಯವಹಾರ ಬಿಟ್ಟರೆ ನನಗೆ ಬೇರೆ ಉದ್ಯೋಗ ಗೊತ್ತಿಲ್ಲ. ಇದ್ದ ಜಮೀನು ಮಾರಾಟ ಮಾಡಿ ಬಾರ್ ಪರವಾನಗಿ ಪಡೆದಿದ್ದೇನೆ. ಅರಳುಮಲ್ಲಿಗೆ ಪಂಚಾಯಿತಿ ಪಿಡಿಒ ನನ್ನ ಕೆಲಸ ಮಾಡಲು ಕಳೆದ ಎರಡು ವರ್ಷಗಳಿಂದ ಸತಾಯಿಸ್ತಿದ್ದ ಅಂತ ಆರೋಪಿಸಿದ್ರು.
Heart operation, op open heart surgery, ಅರವತ್ನಾಲ್ಕು ವರ್ಷ ಇದೇ ಕೆಲಸ.
ಹ್ಞೂ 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 ಹ್ಞೂ
ಈ ಕೆಲಸ ಮಾಡಿ ಭಾರಿ ತೊಂದರೆ ಕೊಟ್ಟಿದೆ ನನಗೆ.
ಹ್ಞೂ ನಿಮ್ಗೆ ಇದು ಬಿಟ್ಟರೆ ಜೀವನ ಬೇರೆ?
ಹಾಂ, ಇದು ಬಿಟ್ಟರೆ ಬೇರೆ ನಮ್ಗೆ ಬೇರೆ ಜೀವನ ಇಲ್ಲ, ಬೇರೆ ಜೀವನ ಇಲ್ಲ.
ಹ್ಞೂ
ಇದಕ್ಕೋಸ್ಕರವಾಗಿ ಈ ಥರ ಉದ್ದೇಶಪೂರ್ವಕವಾಗಿ ಮಾಡಬೇಕು ಅಂತ ಹೇಳಿ ಮಾಡಿದ್ದಾನೆ.
ಹ್ಞೂ ಎಷ್ಟು ತಿಂಗಳಿಂದ ನೀವು ಹೊರಗೆ?
ಇದು ನಾನು ಎರಡು ವರ್ಷದಿಂದ ಓಪನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ, ಅಲ್ಲಿ ಅಬ್ಜೆಕ್ಷನ್ ಆಗಿತ್ತು.
ಹ್ಞೂ
ಆಮೇಲೆ ಏನೋ ಕೇಳ್ಕೊಂಡು ಪಾಳ್ಕೊಂಡು ಎಲ್ಲನೂ ಜನ ಎಲ್ಲ ಸರಿ ಮಾಡಿಕೊಂಡು ತಿರ್ಗಾ ಲೈಸೆನ್ಸ್ಗೆ ಅಪ್ಲಿಕೇಶನ್ ಮಾಡಿದ್ರೆ ಆವಾಗ ಇವನು ಈ ಥರ ಡಿಮ್ಯಾಂಡ್ ಮಾಡ್ದೆ ಐದು ಲಕ್ಷ.
ಹ್ಞೂ ಹ್ಞೂ ಇವತ್ತೇನಾಯ್ತು ಇವತ್ತು?
ಇವತ್ತು ಕೊನೆಗೆ ನಾಲ್ಕು ಹೇಳಿದ್ದ, ಮೂರುವರೆ ತೊಗೊಂಬಂದು ಕೊಡಿ ಕೊಡ್ತೀನಿ ಅಂತ ಹೇಳಿದ.
ಹ್ಞೂ ಹ್ಞೂ
ತೊಗೊಂಬಂದು ಕೊಟ್ಟಾಗ ಲೋಕಾಯುಕ್ತದವರು ಬಂದು ದಾಳಿ ಮಾಡಿದ್ರು.
ಹ್ಞೂ.